ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿಯು ಅಂಗದಾದಿಗಳಿಗೆ ಶ್ರೀರಾಮನ ಕಾರ್ಯವನ್ನು ಮಾಡಬೇಕೆಂದು ಹೇಳಿದ್ದು ಎಂಬ 59ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಸಂಪಾತಿಯಿಂದ ನುಡಿಯಲ್ಪಟ್ಟ ಅಮೃತೋಪಮವಾದ ವಾಕ್ಯವನ್ನು ಕೇಳಿ ಅಂಗದ ಕುಮಾರನೇ ಮೊದಲಾದ ಕಪಿನಾಯಕರು ಅತ್ಯಂತ ಸಂತುಷ್ಟ ಚಿತ್ತರಾದರು. ಆಗ ಜಾಂಬವಂತನು ಎದ್ದು ನಿಂತು ಸಂಪಾತಿಯನ್ನು ಕುರಿತು, ಎಲೈ ಸಂಪಾತಿಯೇ, ಇನ್ನೊಂದು ಬಾರಿ ಸೀತಾದೇವಿಯ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳು. ಆ ದೇವಿಯು ಎಲ್ಲಿದ್ದಾಳೆ? ಆಕೆಯನ್ನು ಎತ್ತಿಕೊಂಡು ಹೋದವರಾರು? ಅವರು ಹೋಗುವ ಸಮಯದಲ್ಲಿ ಕಂಡವರಾರು? ಈ ವೃತ್ತಾಂತಗಳನ್ನು ವಿಸ್ತಾರವಾಗಿ ಹೇಳಿದರೆ ನಮ್ಮಿಷ್ಟು ಮಂದಿ ಕಪಿನಾಯಕರಿಗೂ ನೀನೇ ರಕ್ಷಕನಾಗಿ ಜೀವವನ್ನು ಉಳಿಸಿದವನಾಗುವೆ. ಸೀತಾದೇವಿಯನ್ನು ಅಪಹರಿಸಿದವನು ವಜ್ರಾಯುಧಕ್ಕೆ ಸಮಾನವಾದ ಶ್ರೀರಾಮಲಕ್ಷ್ಮಣರ ಬಾಣ ಸಾಮರ್ಥ್ಯವನ್ನು ಅರಿತವನಲ್ಲವೇ ಎಂದು ಕೇಳಿದನು. ಆಗ ಸಂಪಾತಿಯು ಸಮಸ್ತ ಕಪಿನಾಯಕರು ಅಂಜದಿರುವ ಹಾಗೆ ಅಭಯವನ್ನು ಕೊಟ್ಟು ಸಂತೈಸಿ ಇಂತೆಂದನು. ಎಲೈ ಕಪಿನಾಯಕರುಗಳಿರ, ನಾನು ಸೀತಾದೇವಿಯನ್ನು ರಾವಣನು ಎತ್ತಿಕೊಂಡು ಹೋದ ವೃತ್ತಾಂತವನ್ನು ಹೇಳುತ್ತೇನೆ ಕೇಳಿ. ನಾನು ವಿಶಾಲವಾದ ಪರ್ವತದಲ್ಲಿ ಬಿದ್ದು ವೃದ್ಧನಾಗಿ ಪರಾಕ್ರಮಗೊಂದಿರಲು ನನ್ನ ಮಗನಾದ ಸುಪಾರ್ಶ್ವನು ನನಗೆ ವೇಳೆ ವೇಳೆಗೆ ಆಹಾರವನ್ನು ತಂದುಕೊಟ್ಟು ರಕ್ಷಿಸುತ್ತಿರುವನು. ಪಕ್ಷಿ ಜಾತಿಗಳಿಗೆ ಯಾವಾಗಲೂ ಆಹಾರವು ಹೇರಳವಾಗಿರಬೇಕು. ಗಂಧರ್ವರು ಯಾವಾಗಲೂ ಅತಿ ಕಾಮಿಗಳಾಗಿರುವರು. ಸರ್ಪಗಳು ಯಾವಾಗಲೂ ಅತಿ ಕೋಪವುಳ್ಳವಾಗಿರುವವು. ಮೃಗಗಳು ಯಾವಾಗಲೂ ಅತಿ ಭಯವುಳ್ಳವಾಗಿರುವವು. ಪಕ್ಷಿಗಳು ಯಾವಾಗಲೂ ಕ್ಷುಧೆ ಅಂದರೆ ಹಸಿವುಳ್ಳವಾಗಿರುವವು. ನಾವು ಪಕ್ಷಿಗಳಾದ ಕಾರಣ ಅತ್ಯಂತ ಕ್ಷುಧೆಯುಳ್ಳವರು. ನನ್ನ ಮಗನಾದ ಸುಪಾರ್ಶ್ವನು ಪ್ರತಿದಿನದಲ್ಲಿಯೂ ಪ್ರಾತಃ ಕಾಲದಲ್ಲೆದ್ದು ಹೋಗಿ ಸಾಯಂಕಾಲದ ಹೊತ್ತಿಗೆ ಆಹಾರವನ್ನು ಹೇರಳವಾಗಿ ತಂದುಕೊಡುವನು. ಒಂದು ದಿನ ಆತನು ಮಾಂಸಾದಿ ಆಹಾರಗಳನ್ನೊಂದನ್ನು ತರದೆ ಸುಮ್ಮನೆ ಬಂದನು. ನಾನು ಕಾರಣವನ್ನು ಕೇಳಲಾಗಿ ಆ ಕುಮಾರನು ನನಗೆ ಆಹಾರವನ್ನು ತಂದುಕೊಡದೆ ಹೋದದ್ದಕ್ಕಾಗಿ ಸಂಕೋಚ ಪಡುತ್ತಾ ನನ್ನನ್ನು ಕುರಿತು ಹೀಗೆ ಹೇಳಿದನು. ನಾನು ನಿನಗೆ ಆಹಾರವನ್ನು ತರಬೇಕೆಂದು ಅಂತರಿಕ್ಷ ಮಾರ್ಗಕ್ಕೆ ಹೋಗಿ ಮಹೇಂದ್ರ ಪರ್ವತದ ಬಾಗಿಲನ್ನು ಅಡ್ಡಗಟ್ಟಿಕೊಂಡಿದ್ದೆನು. ಮಹೇಂದ್ರ ಪರ್ವತದ ಗುಹೆಗೆ ಸಮುದ್ರ ತೀರದಲ್ಲಿ ಸಂಚರಿಸುವ ಪ್ರಾಣಿಗಳೆಲ್ಲವೂ ಬರುವವು.
ಅವೆಲ್ಲವನ್ನು ಅಡ್ಡಗಟ್ಟಿ ಹಿಡಿದು ತರಬೇಕೆಂದು ನಾನು ಕಾದಿದ್ದ ಸಮಯದಲ್ಲಿ ಅಲ್ಲಿಗೆ ಅಂಜನ ಪರ್ವತಕ್ಕೆ ಸಮಾನವಾದ ತನುಕಾಂತಿಯುಳ್ಳ, ಅಂದರೆ ಕಾಡಿಗೆಯಷ್ಟು ಕಪ್ಪಾದ ತನು ದೇಹಕಾಂತಿಯುಳ್ಳ ಒಬ್ಬ ಪುರುಷನು ಬಾಲಸೂರ್ಯ ಪ್ರಭೆಯಂತೆ ತನುಕಾಂತಿಯುಳ್ಳ ಒಬ್ಬ ಸ್ತ್ರೀಯನ್ನು ಎತ್ತಿಕೊಂಡು ಬಂದನು. ಅದನ್ನು ಕಂಡು ಅವರಿಬ್ಬರು ನಮ್ಮ ಆಹಾರಕ್ಕೆ ಒದಗಿದರೆಂದು ನಿಶ್ಚಯಿಸಿಕೊಂಡೆನು. ಆ ಪುರುಷನು ಅನೇಕ ವಿನಯೋಕ್ತಿಗಳಿಂದ ನನ್ನನ್ನು ಸಂತವಿಟ್ಟು ನನಗೆ ಸ್ವಲ್ಪ ದಾರಿಯನ್ನು ಬಿಡಬೇಕೆಂದು ಪ್ರಾರ್ಥಿಸಿದನು. ನಾನು ಶರಣಾಗತನಾಗಿ ವಿನಯ ವಚನಗಳಿಂದ ಸಂತವಿಟ್ಟವರನ್ನು ಕೊಲ್ಲಬಾರದೆಂಬ ವಚನವನ್ನು ಸ್ಮರಿಸಿಕೊಂಡೆನಲ್ಲದೆ, ನೀಚನಾದವರು ಮೊರೆಯಿಟ್ಟವರನ್ನು ಕೊಲ್ಲದಿರುವಾಗ ನನ್ನಂಥವನು ಕೊಲ್ಲಬಹುದೇ ಎಂದು ಯೋಚಿಸಿ ಅವರಿಗೆ ದಾರಿಯನ್ನು ಬಿಟ್ಟುಕೊಟ್ಟೆನು. ಆತನು ಅತಿವೇಗದಿಂದ ಆ ಸ್ತ್ರೀಯನ್ನು ಎತ್ತಿಕೊಂಡು ಹೋದನು. ಆಮೇಲೆ ನನ್ನನ್ನು ಕಂಡು ಸಮಸ್ತ ಋಷಿಗಳು ರಾವಣನಿಗೆ ದಾರಿಯನ್ನು ಬಿಟ್ಟು ಜೀವವನ್ನು ಉಳಿಸಿಕೊಂಡೆ ಎಂದು ಹೇಳಿದರು. ಆ ಋಷಿಗಳು ನನ್ನೊಡನೆ ಆಡಿದ ಮಾತುಗಳಿಂದ ಆತನೇ ರಾವಣನೆಂದು ಹೊಂಬಣ್ಣದ ಸೀರೆಯನ್ನುಟ್ಟು ಶೋಕಾತಿಶಯದಿಂದ ರಾಮ ಲಕ್ಷ್ಮಣ ಎಂದು ಮೊರೆಯಿಡುತ್ತಿದ್ದ ಆ ದೇವಿಯು ಜನಕರಾಯನ ಮಗಳಾದ ಶ್ರೀರಾಮನ ಪಟ್ಟದ ರಾಣಿಯಾದ ಸೀತಾದೇವಿ ಎಂದು ತೋರುತ್ತದೆ. ನನಗೆ ಕಾಲಾತಿಕ್ರಮವಾಗಿ ಮಾಂಸಾಹಾರವು ದೊರಕದೆ ಹೋಯಿತು ಎಂದು ನನ್ನೊಡನೆ ಹೇಳಿದನು. ಆ ಮಾತನ್ನು ಕೇಳಿಯೂ ನನಗೆ ರಾವಣನನ್ನು ಅಡ್ಡಗಟ್ಟಿ ಆತನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಕೊಲ್ಲಬೇಕೆಂಬ ಬುದ್ಧಿ ಹುಟ್ಟಲಿಲ್ಲ. ಪಕ್ಷಿಗಳಿಗೆ ಗರಿಗಳು ಹೋದ ಬಳಿಕ ಪರಾಕ್ರಮವಿದ್ದು ಫಲವೇನು? ನಾನು ನನ್ನ ಬುದ್ಧಿಗೆ ತೋರಿದಷ್ಟು ವಾಕ್ ಸಹಾಯವನ್ನು ಮಾಡಿರುವೆನು. ನಿಮಗೆ ಪೌರುಷ ಹುಟ್ಟುವಂತಹ ಮಾತುಗಳಿಂದ ಹಿತವನ್ನು ಹೇಳಿರುವೆನು. ಶ್ರೀರಾಮನ ಕಾರ್ಯವೇ ನನ್ನ ಕಾರ್ಯ. ನೀವೆಲ್ಲರೂ ಬಲವಂತರು, ಬುದ್ಧಿವಂತರು, ಮಹಾಪರಾಕ್ರಮಿಯಾದ ಸುಗ್ರೀವನ ಅಪ್ಪಣೆಯಿಂದ ಬಂದವರು. ಅದಲ್ಲದೆ ರಾಮ ಲಕ್ಷ್ಮಣರ ಬಾಣಗಳು ಅತ್ಯಂತ ಕೂರಲುಗುಳ್ಳವಾಗಿ ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳನ್ನು ಸಂಹರಿಸುವಂಥವು. ರಾವಣನು ಅತ್ಯಂತ ತೇಜೋಬಲವುಳ್ಳವನಾದರೂ ಸಮರ್ಥರಾದ ನಿಮಗೆ ಸಾಧ್ಯವಾಗುವನು. ಇನ್ನು ಬಹಳ ಮಾತುಗಳಿಂದ ಕಾರ್ಯವೇನು? ನೀವು ಸೀತಾದೇವಿಯನ್ನು ಕಂಡು ಬರುವುದಕ್ಕೆ ತಕ್ಕ ಕಾರ್ಯವನ್ನು ನಿಶ್ಚಯಿಸಿಕೊಂಡು ಹೊರಡಿ. ನಿಮ್ಮಂತಹ ಬುದ್ಧಿವಂತರು ಕಾರ್ಯ ಬಂದಲ್ಲಿ ಕಾಲ ವಿಳಂಬವನ್ನು ಮಾಡುವುದು ಯೋಗ್ಯವಲ್ಲ ಎಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.